Bigg Boss ಎಷ್ಟೋ ಸ್ಪರ್ಧಿಗಳ ಬದುಕನ್ನೇ ಬದಲಾಯಿಸಿದ ಕನ್ನಡದ ಅತಿದೊಡ್ಡ Reality show. ಇಂಥ ಶೋನಲ್ಲಿ ಭಾಗವಹಿಸುವ ಅವಕಾಶ ಎಲ್ಲರಿಗೂ ಸಿಗಲ್ಲ. ಸಿಕ್ಕ ಅವಕಾಶವನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳದೆ ಹಾಗೆ ಬಿಡೋದಿಲ್ಲ. ಆದ್ರೆ ಈ ಬಾರಿ ಅಚ್ಚರಿಯ ಎಲಿಮಿನೇಷನ್ ನಡೆದಿದೆ. ಅದರಲ್ಲೂ ಗೋಲ್ಡ್ ಸುರೇಶ್ ಹೊರಗೆ ಬಂದಿದ್ದು ಎಲ್ಲರ ಅಚ್ಚರಿಗೆ ಕಾರಣವಾಗಿತ್ತು. ಇದ್ದಕ್ಕಿದ್ದಂತೆ ಗೋಲ್ಡ್ ಸುರೇಶ್ ಬಂದಿದ್ದೇಕೆ ಅನ್ನೋ ಪ್ರಶ್ನೆ ಕೂಡ ಮೂಡಿತ್ತು. ಈಗ ಸ್ವತಃ ಗೋಲ್ಡ್ ಸುರೇಶ್ ಕಾರಣವನ್ನ ಬಿಚ್ಚಿಟ್ಟಿದ್ದಾರೆ. ಎಸ್, ಶೋ ಶುರುವಾದ ಆರಂಭದಲ್ಲೇ Bigg Boss ನಿಯಮವನ್ನ ಮೀರಿದ್ದಕ್ಕೆ ಜಗದೀಶ್ ಮತ್ತು ರಂಜಿತ್ ಹೊರಬಂದಿದ್ರು. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದ ಶೋಭಾ ಶೆಟ್ಟಿ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ನನಗೆ Bigg Boss ಮನೇಲಿ ಇರೋದಕ್ಕೆ ಆಗ್ತಾ ಇಲ್ಲ ಅಂತ ಸ್ವಇಚ್ಛೆಯಿಂದ ಹೊರ ನಡೆದಿದ್ರು. ಆದ್ರೆ Bigg Boss Gold Suresh Bigg ಬಾಸ್ನಲ್ಲಿ ಇರೋದಕ್ಕಿಂತ ಸದ್ಯ ಫ್ಯಾಮಿಲಿ ಜೊತೆಗಿರುವ ಅನಿವಾರ್ಯ ಹೆಚ್ಚಿದೆ ಅಂತ ಹೊರಗೆ ಕಳುಹಿಸಿದ್ರು. ಅಪ್ಪನ ಆರೋಗ್ಯದಲ್ಲಿ ಏರುಪೇರಾಗಿದೆ, ಹೀಗಾಗಿ ಗೋಲ್ಡ್ ಸುರೇಶ್ ಹೊರಬಂದಿದ್ದಾರೆ. ಬಿಸ್ನೆಸ್ ಅಲ್ಲಿ ಏನೋ ಸಮಸ್ಯೆ ಆಗಿದೆ, ಹೀಗಾಗಿ ಹೊರಬಂದಿದ್ದಾರೆ. ಹೀಗೆ ನಾನಾ ಕಾರಣಗಳು ಕೇಳಿ ಬಂದಿದ್ವು. ಅಷ್ಟೇ ಅಲ್ಲ, ಸಾಲಬಾಧೆ ಅಂತೆಲ್ಲ ಸುದ್ದಿ ಹರಿದಾಡಿತ್ತು. ನಿಜವಾದ ಕಾರಣವೇನು ಅನ್ನೋದು ಗೊತ್ತಾಗಿರ್ಲಿಲ್ಲ. ಇದೀಗ ಗೋಲ್ಡ್ ಸುರೇಶ್ ಹೊರಬರಲು ಕಾರಣವನ್ನ ತಿಳಿಸಿದ್ದಾರೆ. ನಾನು ಹೊರಗೆ ಬಿಸ್ನೆಸ್ ಹ್ಯಾಂಡಲ್ ಮಾಡ್ತಾ ಇದ್ದೆ, ಅದನ್ನ ನಾನೇ ನೋಡ್ಕೊಳ್ತಾ ಇದ್ದೆ. ನಾನು ಬಿಗ್ ಬಾಸ್ಗೆ ಹೋಗುವಾಗ ಅದನ್ನ ಪತ್ನಿಗೆ ವಹಿಸಿ ಬಂದಿದ್ದೆ. ಆದ್ರೆ ಅದನ್ನ ಹ್ಯಾಂಡಲ್ ಮಾಡೋಕೆ ನನ್ನ ಹೆಂಡತಿಗೆ ಆಗಿಲ್ಲ. ಒತ್ತಡ ಜಾಸ್ತಿ ಆಯ್ತು. ಎಲ್ಲಿ ನಿರ್ಧಾರ ತಗೊಳ್ಳುವಾಗ ಎಡವುತ್ತೇನೋ ಎನ್ನುವ ಭಯ ಇತ್ತು. ಹೀಗಾಗಿ ನಾನು ಹೊರಬಂದೆ. ನಾನು ಹೊರಗೆ ಬಂದು ಪತ್ನಿಗೆ ಸಹಾಯ ಮಾಡಬೇಕಿತ್ತು. ಈಗ ಯಾವುದೇ ತೊಂದರೆಗಳಿಲ್ಲ. ಉದ್ಯಮವೂ ಸರಿ ಹಾದಿಗೆ ಬಂದಿದೆ ಎಂದಿದ್ದಾರೆ ಗೋಲ್ಡ್ ಸುರೇಶ್.